Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ದುಡ್ಡನ್ನು ಯಾವ ರೀತಿ ಸೇವ್ ಮಾಡಿ ಇಟ್ಕೋತೀನಿ, ಹಾಗೆ ವರ್ಷಕ್ಕೊಂದ್ಸಲಿ ಸೇವ್ ಮಾಡಿರುವಂಥ ದುಡ್ಡಲ್ಲಿ ಏನನ್ನು ತಗೊಳ್ಳೋದಕ್ಕೆ ಇಷ್ಟಪಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಜನ ನಿಮ್ಮಲ್ಲಿ ಮನಿ ಸೇವಿಂಗ್ ಟಿಪ್ಸ್ನ ಶೇರ್ ಮಾಡ್ಕೊಳ್ಳಿ ಮೇಡಮ್, ಹೇಗೆ ಸೇವ್ ಮಾಡೋದು ದುಡ್ಡನ್ನ ಅಂತ ಕೇಳ್ತಾ ಇದ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗ್ಬೋದು ಅಂತ ಭಾವಿಸ್ತಾ ನನ್ನ ಈ ವರ್ಷದ ಸೇವಿಂಗ್ ಎಷ್ಟು, ಹಾಗೆ ಆ ಸೇವಿಂಗನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಿಮ್ಮಲ್ಲಿ ತುಂಬ ಜನ ಅಂದ್ಕೊಳ್ಬೋದು, ನನಗೆ ಪ್ರತಿ ತಿಂಗಳು ಕೂಡ ಯೂಟ್ಯೂಬಿಂದ ಪೇಮೆಂಟ್ ಬರುತ್ತೆ, ಅದನ್ನೇ ಸೇವ್ ಮಾಡಿ ಇಟ್ಕೊಂಡಿರ್ತಾರೆ ಅಂತ. ಆದರೆ ಖಂಡಿತವಾಗ್ಲೂ ಅಲ್ಲ. ನನ್ನ ಪೇಮೆಂಟ್ ಅಂದರೆ ಇಷ್ಟು ವರ್ಷದಿಂದ ಯೂಟ್ಯೂಬಿಂದ ನನಗೆ ಏನು ಪೇಮೆಂಟ್ ಬಂದಿದೆ ಅದನ್ನು ಒಂದು ದಿವಸನೂ ಕೂಡ ನಾನು ಹೋಗಿ ಡ್ರಾ ಮಾಡ್ಕೊಂಡು ಬಂದಿಲ್ಲ. ಅದು ಪೂರ್ತಿ ಇನ್ಚಾರ್ಜ್ ನನ್ನ ಹಸ್ಬೆಂಡ್ದೆ. ಹಾಗೆ ನಮ್ಮ ಮನೆಯಲ್ಲಿ ದಿನಸಿ ಮಂತ್ಲಿ ಖರ್ಚಿಗೆ ಅಥವಾ ದಿನಸಿ ತರೋದಕ್ಕೆ, ತರಕಾರಿ, ಹಾಲಿಗೆ ಈ ರೀತಿ ಯಾವುದನ್ನು ಎಕ್ಸ್ಟ್ರಾ ಅಮೌಂಟ್ ನನಗೆ ಕೊಡೋದಿಲ್ಲ. ಎಲ್ಲ ಇನ್ಚಾರ್ಜು ಕೂಡ ನನ್ನ ಹಸ್ಬೆಂಡೇ ವಹಿಸ್ಕೊಂಡಿದ್ದಾರೆ. ಹಾಗಾದರೆ ನನಗೆ ಫ್ರೀಡಮ್ ಇಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತ ಹಾಗೇನಿಲ್ಲ. ನನಗೇನು ಬೇಕೋ ಎಲ್ಲದೂ ಕೂಡ ನನ್ನ ಹಸ್ಬೆಂಡೇ ತಂದುಕೊಡ್ತಾರೆ. ಹಾಗೆ ಮನೆಗೆ ಏನು ಬೇಕೋ ಅದೆಲ್ಲದನ್ನು ಕೂಡ ಅವರೇ ತಂದ್ಕೊಳ್ಳೋದ್ರಿಂದ ನನಗೆ ದುಡ್ಡಿನ ಅವಶ್ಯಕತೆ ಅಷ್ಟಾಗಿ ಬೀಳೋದಿಲ್ಲ. ಇನ್ನು ನನ್ನ ಯೂಟ್ಯೂಬ್ ಪೇಮೆಂಟ್ಗೆ ಬಂದರೆ ಅದು ಒಂದೇ ಕಾನ್ಸ್ಟೆಂಟ್ ಆಗಿರೋದಿಲ್ಲ. ಕೆಲವು ಸಲ ಜಾಸ್ತಿ ಆಗುತ್ತೆ, ಕೆಲವು ಸಲ ಕಡಿಮೆ ಆಗುತ್ತೆ, ಕೆಲವೊಂದು ತಿಂಗಳು ಪೇಮೆಂಟ್ ಬರೋದೇ ಇಲ್ಲ. ಇನ್ನು ಐದಾರು ವರ್ಷ ಆದರೂ ಕೂಡ ಯೂಟ್ಯೂಬಿಂದ ಒಂದು ಸಲನೂ ಪೂರ್ತಿಯಾಗಿ ನನ್ನ ಪೇಮೆಂಟ್ ಎಷ್ಟು ಬಂದಿದೆಯೋ ಅಷ್ಟನ್ನು ನಾನು ಬಳಸಿಲ್ಲ. ಅದರ ಬಗ್ಗೆ ನನಗೆ ಬೇಜಾರು ಕೂಡ ಇಲ್ಲ. ಯಾಕಂದರೆ ನಾನು ಒಂದು ಇಂಡಿಪೆಂಡೆಂಟ್ ವುಮೆನ್ ಆಗಿ ಅಥವಾ ಗೃಹಿಣಿಯಾಗಿ ವಿಡಿಯೋಗಳನ್ನು ಮಾಡಿ ಯೂಟ್ಯೂಬಲ್ಲಿ ಏನೋ ಒಂದು ಸಂಪಾದನೆ ಮಾಡ್ತಾಯಿದ್ದೀನಿ ಅಂತ ಅಂದ ಮಾತ್ರಕ್ಕೆ ಆ ಹಣನ ಹೇಗಂದರೆ ಹಾಗೆ ಖರ್ಚು ಮಾಡೋ ಅಂತ ಸ್ವಭಾವದವಳು ನಾನಲ್ಲ. ಯಾಕಂದರೆ ನಮಗೆ ಆದಂತಹ ಕೆಲವೊಂದು ಕಮಿಟ್ಮೆಂಟ್ಸ್ ಇದೆ. ನಾನೇನಾದರೂ ನಾನು ದುಡ್ದಿರೋ ದುಡ್ಡು ನನ್ನಿಷ್ಟ, ನಾನು ಹೇಗೆ ಬೇಕಾದರೂ ಖರ್ಚು ಮಾಡ್ತೀನಿ ಅಂತ ಅಂದಿದ್ದಿದ್ರೆ ಇವತ್ತು ನಾವು ನಮ್ಮ ಸ್ವಂತ ಮನೇಲಿ ಏನಿದ್ದೀವಲ್ಲ ಈ ಮನೇನ ಖಂಡಿತವಾಗ್ಲೂ ಕಟ್ಟೋದಕ್ಕಾಗ್ತಾ ಇರಲಿಲ್ಲ. ಇನ್ನು ಮನೆ ಕಟ್ಟಾದಮೇಲೆ ನಿಮಗೆ ಗೊತ್ತಲ್ವಾ, ಇ ಎಮ್ ಐ, ಚೀಟಿಗಳು ಕಟ್ಟೋದು ಇದ್ದೇ ಇರುತ್ತೆ. ಹಾಗಾಗಿ ನಮ್ಮ ಪೂರ್ತಿ ಅಂದರೆ ನಮ್ಮಿಬ್ಬರು ಸಂಬಳನೂ ಕೂಡ ಇ ಎಮ್ ಐ ಕಟ್ಟಿ ನಮ್ಮ ತಿಂಗಳ ಜೀವನ ನಡೆಸೋದಕ್ಕೆ ಸಾಕಾಗ್ತಾ ಇದೆ ಅಷ್ಟೇ. ಹಾಗಾಗಿ ನಾನು ನನ್ನ ಯೂಟ್ಯೂಬ್ ಸ್ಯಾಲ್ರಿ ಪೂರ್ತಿ ಪೇಮೆಂಟ್ ಏನಿದೆ ಅದರ ಇನ್ಚಾರ್ಜನ್ನು ನನ್ನ ಹಸ್ಬೆಂಡ್ಗೆ ಕೊಟ್ಟಿದ್ದೀನಿ. ಇನ್ನು ಅವರು ಕೂಡ ನಂದು ಪೇಮೆಂಟ್ ಪೂರ್ತಿ ಅವರಿಗೆ ಬರ್ತಾಯಿದ್ರು ಕೂಡ ಅದನ್ನು ವೇಸ್ಟಾಗಿ ಖರ್ಚು ಮಾಡದೆ ಪ್ರತಿ ತಿಂಗಳು ಇ ಎಮ್ ಐ ಕಟ್ಟೋದು, ಜೊತೆಗೆ ಚೀಟಿ ಇದ್ದರೆ ಚೀಟಿ ಕಟ್ಟೋದು, ಮನೆ ಅಂದಮೇಲೆ ಎಷ್ಟು ಖರ್ಚಿರುತ್ತಲ್ವ, ದಿನಸಿ, ಹಾಲು, ತರಕಾರಿ, ಹಣ್ಣುಗಳು, ಜೊತೆಗೆ ಮಕ್ಕಳ ಸ್ಕೂಲ್ ಖರ್ಚು, ಇದೆಲ್ಲವುದನ್ನು ಅವರೇ ನಿಭಾಯಿಸ್ತಾ ಇದ್ದಾರೆ. ಹಾಗೆ ನನಗೆ ಏನಾದರೂ ಬೇಕು ಅಂತ ಅನಿಸಿದ್ರು ಕೂಡ ಅವರೇ ತೆಕ್ಕೊಡ್ತಾ ಇದ್ದಾರೆ. ಅಂದರೆ ಅನಗತ್ಯ ವಸ್ತುಗಳನ್ನೆಲ್ಲ, ನನಗೆ ಅವಶ್ಯಕತೆ ಏನಿದೆಯೋ ಆ ವಸ್ತುಗಳನ್ನು ಮಾತ್ರನೇ. ಇನ್ನು ಹೀಗಿರುವಾಗ ನಾನು ಯಾವ ರೀತಿ ಹಣವನ್ನು ಸೇವ್ ಮಾಡ್ತೀನಿ ಅಂತ ನೀವು ಕೇಳ್ಬೋದು. ಮೊದಲೇ ಹೇಳಿದಾಗೆ ನನ್ನ ಪೇಮೆಂಟಿಂದ ನಾನು ಒಂದು ಒಂದು ನೂರು ರೂಪಾಯಿಯೂ ಕೂಡ ನಾನು ತಗೊಳ್ಳೋದಿಲ್ಲ. ಹಾಗಾದರೆ ಸೋರ್ಸ್ ಎಲ್ಲಿ ಅಂತ ಕೇಳ್ಬೋದು ನೀವು. ಅದರಲ್ಲಿ ಮೊದಲನೇ ಸೋರ್ಸ್ ಯಾವುದು ಅಂತಂದರೆ, ನಮ್ಮ ಲೀಸ್ಗೆ ಹಾಕಿದ್ದೀವಲ್ಲ ನಾವು ಕೆಳಗಡೆ ಮನೆ ಬಾಡಿಗೆಗೆ, ಅಂದರೆ ಲೀಸ್ಗೆ, ಆ ಲೀಸ್ ಮನೆಯಲ್ಲಿರೋರು ನಮಗೆ ಪ್ರತಿ ತಿಂಗಳು ವಾಟರ್ ಬಿಲ್ ಅಂತ ಅಂದ್ಬಿಟ್ಟು ಐನೂರು ರೂಪಾಯಿ ಕೊಡ್ತಾರೆ. ಆ ಐನೂರು ರೂಪಾಯಿನ ಪ್ರತಿ ತಿಂಗಳು ಕೂಡ ಅದು ನಂದೇ. ಹಾಗಾಗಿ ನಾನು ಅದನ್ನು ತೊಗೊಂಡೋಗಿ ಹುಂಡಿಗೆ ಹಾಕ್ತೀನಿ. ಪ್ರತಿ ತಿಂಗಳು ಐನೂರು ರೂಪಾಯಿ ಹಾಕ್ತೀನಿ. ಪ್ರತಿ ತಿಂಗಳು ಐನೂರು ರೂಪಾಯಿ ಅಂದ್ರೂ ವರ್ಷಕ್ಕೆ ಅಂದರೆ ಹನ್ನೆರಡು ತಿಂಗಳಿಗೆ ಆರು ಸಾವಿರ ರೂಪಾಯಿ ಆಯಿತು. ಇನ್ನು ಇದನ್ನು ಬಿಟ್ಟು ನಾನು ನಮ್ಮ ಅಣ್ಣನ ಮನೆಗೆ ಗೌರಿ ಹಬ್ಬಕ್ಕೂ ಅಂತ ಹೋದಾಗ ಅವರೇನಾದರೂ ಕೊಟ್ಟಿರೋವಂಥ ದುಡ್ಡು, ಹಾಗೆ ಸಂಬಂಧಿಕರ ಮನೆಗೆ ಹೋದಾಗ ಕುಂಕುಮಕ್ಕೆ ಅಂತ ಕೊಟ್ಟಿರ್ತಾರಲ್ಲ ಆ ದುಡ್ಡು. ಇನ್ನು ಕೆಲವು ಸಲ ನಾನು ಸೋಲೋ ಆಗಿ ಎಲ್ಲಾದರೂ ಟ್ರಿಪ್ಗೆ ಹೋದಾಗ ಅಥವಾ ಬೇರೆಯವ್ರ ಮನೆಗೆ ಹೋಗುವಾಗ ಖರ್ಚಿಗೆ ಅಂತ ನನ್ನ ಹಸ್ಬೆಂಡ್ ಸ್ವಲ್ಪ ದುಡ್ಡು ಕೊಟ್ಟಿರ್ತಾರೆ. ಅದರಲ್ಲಿ ಉಳಿದಿರೋವಂಥ ದುಡ್ಡನ್ನು ನಾನು ನನ್ನ ಹುಂಡಿಯಲ್ಲಿ ಹಾಕ್ತೀನಿ. ಅದು ಕೆಲವು ಸಲ ಸಾವಿರ ರೂಪಾಯಿ ಆಗಿರ್ಬೋದು, ಕೆಲವು ಸಲ ಎರಡು ಸಾವಿರ ರೂಪಾಯಿ ಆಗಿರ್ಬೋದು, ಅಥವಾ ಕೇವಲ ಹಂಡ್ರೆಡ್ ರುಪೀಸ್ ಆಗಿರ್ಬೋದು, ಟೂ ಹಂಡ್ರೆಡ್ ರುಪೀಸ್ ಆಗಿರ್ಬೋದು. ನನಗೆ ಯಾವಾಗ ದುಡ್ಡು ಮಿಕ್ಕಿರುತ್ತೋ ಆ ದುಡ್ಡನ್ನೆಲ್ಲ ನಾನು ಹುಂಡಿಯಲ್ಲಿ ಹಾಕ್ತಾ ಬರ್ತೀನಿ. ಇನ್ನು ಈ ರೀತಿಯಾಗಿ ನನ್ನ ಹುಂಡಿಯಲ್ಲಿ ನಾನು ಹಣವನ್ನು ಸೇವ್ ಮಾಡಿ ವರ್ಷಕ್ಕೊಂದು ಸಲ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಏನಾದರೂ ತಗೊಳ್ಳುವಂಥ ಪದ್ಧತಿಯನ್ನು ರೂಢಿ ಮಾಡ್ಕೊಂಡು ಬಂದಿದ್ದೀನಿ ನಾನು ಸುಮಾರು ವರ್ಷಗಳಿಂದ. ಅದರಲ್ಲಿ ಹೋದ ವರ್ಷ ನಿಮಗೆ ಗೊತ್ತಿರೋ ಹಾಗೆ ಲಕ್ಷ್ಮಿಗೆ ಅಂತ ಒಂದು ಚಿಕ್ಕದು ಒಂದು ಅರ್ಧ ಗ್ರಾಮದ್ದು ಒಂದು ತಾಳಿ ತೊಗೊಂಡಿದ್ದೆ. ಹಾಗೆ ಒಂದು ಬೆಳ್ಳಿ ಚಿಕ್ಕದು ತಟ್ಟೆಯನ್ನು ತೊಗೊಂಡಿದ್ದೆ. ಎಂಟು ಸಾವಿರ ರೂಪಾಯಿ ಆಗಿತ್ತು ಬೆಳ್ಳಿ ತಟ್ಟೆಗೆ. ಹಾಗೆ ತಾಳಿಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಏನೋ ಆಗಿತ್ತು. ಟೋಟಲಾಗಿ ಒಂದು ಹನ್ನೆರಡು ಸಾವಿರ ರೂಪಾಯಿವರೆಗೂ ಖರ್ಚು ಮಾಡಿ ಲಾಸ್ಟ್ ಟೈಮ್ ನಾನು ವರಮಹಾಲಕ್ಷ್ಮಿಗೆ ಬೆಳ್ಳಿ ಹಾಗೆ ಚಿನ್ನನ ತಗೊಂಡಿದ್ದೆ. ಈ ವರ್ಷ ಎಷ್ಟು ಕಲೆಕ್ಟ್ ಮಾಡಿದ್ದೀನಿ ನೋಡೋಣ ಅಂದ್ಬಿಟ್ಟು ಓಪನ್ ಮಾಡಿ ಎಣಿಸ್ತಾ ಇದ್ದೀನಿ. ಅದರಲ್ಲಿ ಆಲ್ಮೋಸ್ಟ್ ಎಲ್ಲವೂ ಕೂಡ ಫೈವ್ ಹಂಡ್ರೆಡ್ ರುಪೀಸ್ ಇತ್ತು. ಇನ್ನು ಟೂ ಹಂಡ್ರೆಡ್ ರುಪೀಸ್ದು ಸಿಕ್ಸ್ ನೋಟ್ಗಳಿತ್ತು, ಹಂಡ್ರೆಡ್ ರುಪೀಸ್ದು ಆರು ನೋಟ್ಗಳಿತ್ತು. ಎಲ್ಲ ಟೋಟಲಾಗಿ ಲೆಕ್ಕ ಹಾಕಿದಾಗ ಹದಿನೆಂಟು ಸಾವಿರದ ಐನೂರು ರೂಪಾಯಿ ಆಗಿತ್ತು. ಹದಿನೆಂಟುವರೆ ಸಾವಿರ ರೂಪಾಯಿ ಈ ಸಲ ಕೂಡಿಸಿಟ್ಟಿರೋ ಹಣ ಇಷ್ಟೇ ಕೂಡಿಸಿರೋದು. ಆ್ಯಕ್ಚುಲಿ ಈ ಸಲ ಬೆಳ್ಳಿದು ದೀಪದಲ್ಲೇ ಕಂಬ ತಗೋಬೇಕು ಅಂತ ತುಂಬ ಆಸೆಪಟ್ಟು ದುಡ್ಡನ್ನು ಕೂಡಿಡ್ತಾ ಬಂದೆ.
ಬಟ್ ಇವಾಗ ಕೂಡಿಟ್ಟಿರೋ ಹಣಕ್ಕೆ ಕಾಲು ಕೆ ಜಿ ಕೂಡ ಬೆಳ್ಳಿ ಬರೋದಿಲ್ಲ. ನಾನು ಒಂದು ಕೆ ಜಿದು ತೊಗೋಬೇಕು ಅಂತ ತುಂಬ ಆಸೆ ಪಟ್ಟಿದ್ದೀನಿ, ಆದರೆ ಈ ಸಲ ಅದು ಆಗ್ತಾಯಿಲ್ಲ. ಒಂದು ಕೆ ಜಿ ಬೆಳ್ಳಿಗೆ ಆಗೋಷ್ಟು ದುಡ್ಡು ನನ್ನ ಕೈಲಿ ಕೂಡಿಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅದ್ರ ಜೊತೆ ಸ್ವಲ್ಪ ದುಡ್ಡು ನಾನು ಕೂಡ ಸೇರಿಸಿ ಕೊಡಿಸ್ತೀನಿ ಅಂತ ಹೇಳಿದರು. ಆದರೆ ಈ ಸಲ ಬೇರೆ ಕಮಿಟ್ಮೆಂಟ್ ಇದ್ದಿದ್ದರಿಂದ ನನಗೆ ಯಾವುದೇ ಬೆಳ್ಳಿ ದೀಪದಲ್ಲೇ ಕಂಬ ತೊಗೊಳೋದಕ್ಕೆ ಈ ಸಲ ಆಗ್ತಾಯಿಲ್ಲ. ಹಾಗಂತ ನನಗೇನು ಬೇಜಾರಿಲ್ಲ. ಈ ದುಡ್ಡಲ್ಲಿ ಬೇರೆ ಏನೋ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಏನೇನು ತೊಗೋತೀನಿ ಅಂತ ಮುಂಬರುವಂಥ ವಿಡಿಯೋದಲ್ಲಿ ತಿಳಿಸ್ತೀನಿ. ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ ವರಮಹಾಲಕ್ಷ್ಮಿ ಶಾಪಿಂಗಿಗೆ. ಆ ವಿಡಿಯೋ ಕೂಡ ತುಂಬ ಶೀಘ್ರದಲ್ಲೇ ಬರುತ್ತೆ, ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ಭಾವಿಸ್ತೀನಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ನಾನು ಕೂಡಿಟ್ಟಿರುವಂತಹ ದುಡ್ಡು ಹದಿನೆಂಟೂವರೆ ಸಾವಿರ ರೂಪಾಯಿ. ಈ ರೀತಿ ನಾನು ಪ್ರತಿ ವರ್ಷವೂ ಕೂಡ ಹಣವನ್ನು ಸೇವ್ ಮಾಡಿ ಏನಾದರೂ ಒಂದು ತೊಗೋತೀನಿ, ಬೆಳ್ಳಿದಾಗಿರಲಿ, ಚಿನ್ನದಾಗಿರಲಿ ಅಥವಾ ಹಿತ್ತಾಳೆ ಐಟಮ್ಸ್ ಆಗಿರಲಿ. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಮನೇನ ನಿಭಾಯಿಸೋದಕ್ಕೆ ನಿಮ್ಮ ಗಂಡಂದಿರು ದುಡ್ಡು ಕೊಡ್ಬೋದು ಅಥವಾ ದುಡ್ಡು ಕೊಡ್ದೇನೂ ಇರ್ಬೋದು. ಮನೆಗೆ ದಿನಸಿ ತರಕಾರಿ ಹಣ್ಣು ಎಲ್ಲ ತಗೊಂಡು ಬರೋ ಅಂಥ ಜವಾಬ್ದಾರಿ ಹೊತ್ಕೊಂಡಿರೋಂಥ ಹೆಣ್ಮಕ್ಳಿಗೆ ಹಣವನ್ನು ಕೂಡಿಡೋ ಅಂಥ ಟಿಪ್ಸ್ನ ನಾನೇನು ಹೇಳ್ಕೊಡೋ ಹಾಗಿಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಆದರೆ ಕೆಲವೊಂದು ಮನೆಯಲ್ಲಿ ನಮ್ಮನೆ ಥರನೇ ಎಲ್ಲ ಜವಾಬ್ದಾರಿನೂ ಕೂಡ ಅವ್ರ ಗಂಡಂದಿರೇ ವಹಿಸ್ಕೊಂಡಿರ್ತಾರೆ. ಅಂಥವರು ಈ ರೀತಿಯಾಗಿ ಯಾರಾದರೂ ಕೊಟ್ಟಿರೋವಂಥ ದುಡ್ಡಾಗಿರ್ಬೋದು ಅಥವಾ ತಿಂಗಳಿಗೆ ಇಷ್ಟು ಅಂತ ಒಂದು ನೂರೋ ಇನ್ನೂರೋ ಐನೂರೋ ಎಷ್ಟಾದರೂ ಇರುತ್ತಲ್ವ, ಗಂಡನೇ ಕೊಡ್ಬೋದು ಅಥವಾ ಬೇರೆಯವರೇ ಕೊಡ್ಬೋದು. ಅದನ್ನು ಒಂದು ಕಡೆ ಕಲೆಕ್ಟ್ ಮಾಡ್ತಾ ಬನ್ನಿ. ಅದು ಒಂದು ಐದು ಸಾವಿರನೇ ಆಗಿರಲಿ, ಆರು ಸಾವಿರನೇ ಆಗಿರಲಿ, ಹತ್ತು ಸಾವಿರನೇ ಆಗಿರಲಿ, ಅದರಲ್ಲಿ ಏನು ಬರುತ್ತೋ ಅದನ್ನೇ ತಗೊಂಡು ನೀವು ಹಬ್ಬನ ಮಾಡ್ಬೋದು. ಇವಾಗ ಈ ಸಲ ನಾನು ಏನೋ ಒಂದು ತೊಗೋಬೇಕು ಅಂತ ಹಣನ ಕೂಡಿಟ್ಟೆ, ಆದರೆ ಈ ಸಲ ಅದು ತೊಗೊಳೋದಕ್ಕಾಗ್ತಾಯಿಲ್ಲ. ಇವಾಗ ಕೂಡಿಟ್ಟಿರೋ ಹಣನೇ ಹಾಗೆ ಇಟ್ಕೊಂಡು ಮುಂದಿನ ವರ್ಷ ಅದರ ಜೊತೆ ಇನ್ನೊಂದಷ್ಟು ಹಣವನ್ನು ಸೇರಿಸಿ ಮುಂದಿನ ವರ್ಷ ತೊಗೊಳ್ತೀನೋ ಇಲ್ವೋ ಅನ್ನೋದನ್ನು ನೋಡಬೇಕಾಗತ್ತೆ. ನಿಮಗೆ ಗೊತ್ತಿರ್ಬೋದು, ಒಂದು ಕೆ ಜಿ ಬೆಳ್ಳಿ ಇವಾಗೇನು ಸುಮ್ಮನೆ ಕಡಿಮೆ ದುಡ್ಡಿಗೇನು ಬರೋದಿಲ್ಲ, ಲಕ್ಷದ ಮೇಲೆ ಬೇಕು. ಒಂದು ಒಂದು ಕಾಲು ಲಕ್ಷ ಒಬ್ಬರೇ ಕೂಡಿಡೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಈ ವರ್ಷ ಆಗಲಿಲ್ಲ ಅಂದರೆ ಮುಂದಿನ ವರ್ಷ, ಮುಂದಿನ ವರ್ಷ ಆಗಲಿಲ್ಲ ಅಂದರೆ ಅದ್ರ ಮುಂದಿನ ವರ್ಷ ಸೇರಿಸ್ತಾ ಹೋಗೋದು. ಕೊನೆಗೆ ಒಂದಿನ ಅದು ಅಮೌಂಟ್ ಅಷ್ಟು ಆಗತ್ತೆ. ಅಷ್ಟೊಂದು ತಗೊಂಡೋಗಿ ತೊಗೊಂಡು ಬರೋದು ನಮಗಿಷ್ಟ ಆಗೋದನ್ನು. ನೀವು ಅಷ್ಟೇ ಡಿಮೋಟಿವೇಟ್ ಆಗಬೇಡಿ. ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಕೇಳಿರ್ಬೋದು ನೀವು ಗಾದೆ ಮಾತನ್ನು. ಸ್ವಲ್ಪ ಸ್ವಲ್ಪನೇ ಕೂಡಿಡ್ತಾ ಬನ್ನಿ. ಅಕಸ್ಮಾತಾಗಿ ನಿಮಗೇನೋ ಎಮರ್ಜೆನ್ಸಿ ಬಂತು, ಆ ದುಡ್ಡು ಉಪಯೋಗಿಸ್ಲೇಬೇಕು ಅಂತ ಅನ್ನೋ ಸಂದರ್ಭದಲ್ಲಿ ಉಪಯೋಗಿಸ್ಕೊಳ್ಳಿ, ಪರವಾಗಿಲ್ಲ. ಆದರೆ ಸಣ್ಣ ಪುಟ್ಟದಕ್ಕೂ ಓಪನ್ ಮಾಡಿ ಅದರಿಂದ ದುಡ್ಡನ್ನ ತೆಗಿತಾ ಹೋಗಬೇಡಿ. ಈ ದುಡ್ಡಿಂದ ಬರೀ ಚಿನ್ನ ಬೆಳ್ಳಿನೇ ತೊಗೋಬೇಕು ಅಂತ ಏನೂ ಇಲ್ಲ. ಮನೆಗೇನಾದರೂ ಫರ್ನಿಚರ್ ಬೇಕಾದರೆ ತೊಗೋಬೋದು, ಅಥವಾ ಯಾವುದೋ ಒಂದು ಎಕ್ವಿಪ್ಮೆಂಟ್ಸ್ ಬೇಕಾಗುತ್ತೆ, ಟಿ ವಿನೋ ಫ್ರಿಜ್ಜೋ ವಾಷಿಂಗ್ ಮಿಷಿನೋ ಏನಾದರೂ ಬೇಕಾಗುತ್ತೆ ಮನೆಯಲ್ಲಿ ಪ್ರತಿದಿನ ಕೆಲಸ ಮಾಡೋ ಅಂಥ ಹೆಣ್ಮಕ್ಳಿಗೆ, ಅದನ್ನು ಕೂಡ ತೊಗೋಬೋದು. ಅಥವಾ ಒಂದೊಳ್ಳೆ ಯಾವುದಾದ್ರೂ ಒಳ್ಳೆ ಜಾಗಕ್ಕೆ ಟ್ರಿಪ್ ಹೋಗಿ ಬರ್ಬೋದು ನೀವು ಕೂಡಿಟ್ಟಿರೋವಂಥ ದುಡ್ಡಲ್ಲಿ.
ನೀವು ತುಂಬ ಕಷ್ಟಪಟ್ಟು ಕೂಡಿಟ್ಟಿರುವಂಥ ದುಡ್ಡಲ್ಲಿ ಏನಾದರೂ ತಗೊಂಡಾಗ ಅದರ ನೆನಪು ನಿಮಗೆ ಕೊನೆಯವರೆಗೂ ಕೂಡ ಉಳಿಯುತ್ತೆ. ಇಷ್ಟೊಂದು ಕಷ್ಟಪಟ್ಟು ಕೂಡಿಟ್ಟು ಈ ಒಂದು ಐಟಮ್ ತಗೊಂಡಿದ್ದೆ ನಾನು ಅನ್ನೋದನ್ನು. ಒಂದೊಳ್ಳೆ ರೇಷ್ಮೆ ಸೀರೆ ತೊಗೋಬೋದು, ಒಂದೊಳ್ಳೆ ಕಿವಿ ಓಲೆ ತೊಗೊಬೋದು, ಅಥವಾ ನಮ್ಗೆ ಮಾತ್ರನೇ ಅಲ್ಲ, ನಮ್ಮ ಹಸ್ಬೆಂಡ್ಗೆ ಬರ್ತಡೇ ಇದ್ದಾಗ ಅವ್ರಿಗೇನಾದರೂ ಗಿಫ್ಟ್ ಕೊಡಿಸ್ಬೋದು, ಅಥವಾ ನಮ್ಮ ಮಕ್ಳಿಗೇ ಏನಾದರೂ ಬೇಕು ಅಂತಂದರೆ ಅವ್ರಿಗೂ ಕೂಡ ಗಿಫ್ಟನ್ನು ಕೊಡಿಸ್ಬೋದು ಆ ದುಡ್ಡಿಂದ. ಸೊ ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಒಂದು ಪಿಗ್ಗಿ ಬ್ಯಾಂಕ್ ಅನ್ನೋದನ್ನು ಇಟ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ತಿಂಗಳಿಗೆ ಅಷ್ಟನ್ನು ಅದರಲ್ಲಿ ಹಾಕ್ತಾ ಬನ್ನಿ. ಖಂಡಿತವಾಗ್ಲೂ ನೀವು ದುಡ್ಡನ್ನು ಸೇವ್ ಮಾಡ್ಬೋದು. ಸೇವ್ ಮಾಡಿರುವಂಥ ದುಡ್ಡಲ್ಲಿ ಒಳ್ಳೆ ಯಾವುದಾದ್ರೂ ಒಂದು ವಸ್ತುನ ಕೊಂಡ್ಕೊಳ್ಬೋದು. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವ್ಲಾಗಲ್ಲಿ ನನ್ನ ಈ ವರ್ಷದ ಸೇವಿಂಗ್ ಎಷ್ಟು, ಹಾಗೆ ಪ್ರತಿ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಸೇವ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋಯಿಂದ ನಿಮ್ಮೆಲ್ಲರಿಗೂ ಉಪಯೋಗ ಆಗಿದೆ, ಮೋಟಿವೇಶನ್ ಅನಿಸಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.